ಶ್ರೀಕಾಂತ್ ಮತ್ತು ಗೌರಿ ತಮ್ಮ ಮದುವೆ ಕಾರ್ಯ ಮುಗಿಸಿ ನೇರವಾಗಿ ಹಾಸ್ಪಿಟಲ್ಗೆ ಬಂದರು. ಅವರು ಅಜ್ಜಿಯನ್ನು ನೋಡುವುದೇ ಮುಖ್ಯ ಜವಾಬ್ದಾರಿ ಎಂದಾಗಿತ್ತು. ಅವರ ಜೊತೆ ರುಕ್ಮಿಣಿ, ನಿಖಿಲ್, ಹರ್ಷ ಕೂಡ ಬಂದರು. ಅಜ್ಜಿಯ ಬಳಿ ಬಂದು ಇಬ್ಬರೂ ನಿಂತು ಅಜ್ಜಿಯ ಕಾಲು ಮುಟ್ಟಿ ಆಶೀರ್ವಾದ ಪಡೆದರು. ಅಜ್ಜಿಗೆ ಫುಲ್ ಖುಷಿಯಾಗಿತ್ತು. ಅಜ್ಜಿ ಸಂತೋಷದಿಂದ ನೂರ್ಕಾಲು ಚೆನ್ನಾಗಿರಿ ಎಂದರು. ನಿಖಿಲ್ ಮತ್ತು ಹರ್ಷ, ರುಕ್ಮಿಣಿ ಮುಖದಲ್ಲಿ ಸಡಗರ ತುಂಬಿತ್ತು. ನಿಖಿಲ್ ಅಜ್ಜಿಗೆ, ಓ ಇವಾಗ ಈ ಸಿಡುಕ್ಮೂತಿ ಸಿದ್ದಪ್ಪನ ಮದುವೆಯಾಗಾಯ್ತು, ಇನ್ನೇನಿದ್ರೂ ನಂದೇ ಮದುವೆ ಬಾಕಿ ಇರೋದು. ಸೊ ಬೇಗ ಹುಷಾರಾಗಿ ಬಾ, ಇಬ್ಬರು ಎಣ್ಣೆ ಹುಡ್ಕೋಣ ಎಂದನು. ಅಜ್ಜಿ ಎಲ್ಲರೂ ಗೊಳ್ಳೆಂದು ನಕ್ಕರು. ಗೌರಿಯನ್ನು ಹತ್ತಿರಕ್ಕೆ ಕರೆದು ಮುತ್ತಿಟ್ಟು ಒಳ್ಳೆಯದಾಗಲಿ ಮಗಳೇ ಎಂದರು. ನನ್ನ ಮಕ್ಕಳು ಇನ್ನು ಮುಂದೆ ನಿನ್ನ ಜವಾಬ್ದಾರಿ ಎಂದರು. ಈ ಮಾತು ಕೇಳಿ ಹರ್ಷ, ಅಯ್ಯೋ ಅಜ್ಜಿ, ನೀನಿವಾಗ ಫುಲ್ ಹುಷಾರಾಗ್ಬಿಟ್ಟಿದೀಯ, ಅಷ್ಟೆಲ್ಲ ಯೋಚನೆನೇ ಮಾಡಬೇಡ. ಇನ್ನು ನೀವು ಶ್ರೀಕಾಂತ್ ಅಣ್ಣನ ಪಾಪು ಆಡಿಸ್ಬೇಕು, ನಿಖಿಲ್ ಮತ್ತು ನಂದು ಮದುವೆ ಮಾಡಬೇಕು, ಇಷ್ಟೆಲ್ಲ ಕೆಲಸ ಇದೆ ಎಂದನು. ಶ್ರೀಕಾಂತ್ ಅವನ ತಲೆಗೆ ತಟ್ಟಿ ತರಲೆ ಎನ್ನುತ್ತಾ, ಅಜ್ಜಿ ನೀವೇನು ಯೋಚನೆ ಮಾಡಬೇಡಿ, ಇನ್ನು ಒಂದು ದಿನ ಅಷ್ಟೆ, ನಾಳೆ ನಿಮ್ಮನ್ನು ಡಿಸ್ಚಾರ್ಜ್ ಮಾಡ್ತಾರೆ ಎಂದನು. ಅಜ್ಜಿ ರುಕ್ಮಿಣಿಯನ್ನು ಕರೆದು ಮನೆಯಲ್ಲಿ ಎಲ್ಲ ವ್ಯವಸ್ಥೆ ಮಾಡಿಸಮ್ಮ ಹೊಸ ಮದುಮಕ್ಕಳಿಗೆ ಎಂದರು. ತಕ್ಷಣ ಶ್ರೀಕಾಂತ್, ಅಜ್ಜಿ ಇವಾಗ ನಾನು ಮನೆಗೆ ಹೋಗಲ್ಲ, ಇಲ್ಲೇ ಇರ್ತೀನಿ ಎಂದನು. ಗೌರಿ ನಾಚಿದಂತೆ ನೆಲ ನೋಡುತ್ತಿದ್ದಳು. ನಿಖಿಲ್, ಅಯ್ಯೋ ಬೇಡ ಅಣ್ಣ, ನಾನು ಮತ್ತೆ ಹರ್ಷ ಇರ್ತೀವಿ. ಪಾಪ ಇವತ್ತಿಂದ ನೀನು ಮತ್ತೆ ಗೌರಿಗೆ, ಅವತ್ತಿಂದ ನೀನು ಗೌರಿ ಇದ್ದೀರಿ. ನಾನು ಅಜ್ಜಿ ಸೇವೆ ಮಾಡಿದ ಪುಣ್ಯ ಎಲ್ಲ ಬರೀ ನೀವೇ ಗಂಡ ಹೆಂಡತಿ ಪಡ್ಕೋಬೇಕಾ ಅಂದ್ಕೊಂಡಿದ್ದೀರಾ ಹೇಗೆ? ಅವನ ಮಾತಿಗೆ ಹ್ಞೂ ಎಂಬಂತೆ ಹರ್ಷ, ನಾವು ಸಹ ಅಜ್ಜಿಯ ಮಕ್ಕಳೇ, ನಾವೆಲ್ಲೂ ಹೋಗಬಹುದು ಎಂದನು. ಅಜ್ಜಿ ಕೂಡ ಹೋಗುವಂತೆ ಹೇಳಿದರು. ಅದೇ ಇಬ್ಬರಿಗೂ ಹೋಗಲು ಮನಸ್ಸಿರಲಿಲ್ಲ. ಆದರೆ ಅಜ್ಜಿ ನಿಖಿಲ್ ಹರ್ಷ ಅವರನ್ನು ಹೊರಡುವವರೆಗೂ ಬಿಡಲಿಲ್ಲ. ಈ ಕಡೆ ರುಕ್ಮಿಣಿ ಗೌರಿ ರೂಮ್ನಲ್ಲಿದ್ದ ಅವಳ ಬಟ್ಟೆ ಸಾಮಾನು ಎಲ್ಲವನ್ನು ಶ್ರೀಕಾಂತ್ ರೂಮ್ಗೆ ಶಿಫ್ಟ್ ಮಾಡಿದ್ದಳು. ಮನೆಯ ಹತ್ತಿರ ರುಕ್ಮಿಣಿ, ಶ್ರೀಕಾಂತ್, ಗೌರಿ ತಲುಪಿದರು. ರುಕ್ಮಿಣಿ ಇಬ್ಬರು ಇಲ್ಲೇ ನಿಂತಿರಿ ಎಂದು ನಾನು ಬರೋ ತನಕ ಎಂದು ಹೇಳಿ ಇಬ್ಬರನ್ನು ಬಾಗಿಲಲ್ಲಿ ನಿಲ್ಲಿಸಿ ಒಳಗೆ ನಡೆದರು. ಶ್ರೀಕಾಂತ್ ಗೌರಿ ನಿಂತಿರುವಷ್ಟರಲ್ಲಿ ರುಕ್ಮಿಣಿ ಮತ್ತು ಅವಳ ಗಂಡ ಆರತಿ ಮತ್ತು ಕೈಯಲ್ಲಿ ಅಕ್ಕಿ ತುಂಬಿದ ಕಳಶವನ್ನು ತಂದು ಅಕ್ಕಿಯ ಮೇಲೆ ಬೆಲ್ಲ ಅಚ್ಚು ಇಟ್ಟು ರುಕ್ಮಿಣಿ ಆರತಿ ಬೆಳಗಿದಳು. ಸೇರು ಒದ್ದು ಒಳಗೆ ಬರಲು ಹೇಳಿದಳು. ರುಕ್ಮಿಣಿ ಗೌರಿಗೆ ನಿಧಾನವಾಗಿ ಸೇರನ್ನು ಒದ್ದು ಅಷ್ಟರಲ್ಲಿ ಶ್ರೀಕಾಂತ್ ಅವಳ ಕೈ ಹಿಡಿದು ಒಳಗೆ ಕಳುಹಿಸುವಂತೆ ಸನ್ನೆ ಮಾಡಿದ. ಇಬ್ಬರು ಮನೆ ಪ್ರವೇಶಿಸಿದರು. ಗೌರಿ ದೇವಾಲಯಕ್ಕೆ ಹೋಗಿ ದೇವರಿಗೆ ದೀಪ ಹಚ್ಚಿದಳು. ನಂತರ ಬಟ್ಟೆ ಬದಲಿಸಲು ಗೌರಿ ತನ್ನ ರೂಮ್ ಕಡೆ ಹೋದಳು. ಅಲ್ಲಿ ಒಂದು ಬಟ್ಟೆ ಸಿಗದಿದ್ದನ್ನು ನೋಡಿ ರುಕ್ಕಕ್ಕ ಎಲ್ಲಿ ನಂದು ಒಂದೂ ಬಟ್ಟೆ ಇಲ್ವಲ್ಲ ಎಂದಳು. ಅಯ್ಯೋ ಗೌರಿ, ಇದೇನಿದು? ಆ ರೂಮ್ಗೆ ಯಾಕೆ ಹೋಗಿದ್ದೀಯಮ್ಮ? ಇನ್ಮೇಲೆ ಶ್ರೀಕಾಂತ್ ಅಣ್ಣನ ರೂಮೇ ನಿಂದು ಎಂದಳು. ಶ್ರೀಕಾಂತ್ ಇದನ್ನು ಕೇಳಿಸಿಕೊಳ್ಳುತ್ತಿದ್ದ. ಅಷ್ಟರಲ್ಲಿ ಒಂದು ಫೋನ್ ಬಂತು. ತನ್ನ ಫೋನ್ ಕಿವಿಯಲ್ಲಿ ಹಿಡಿದು ಆಚೆ ನಡೆದನು. ಗೌರಿ ಶ್ರೀಕಾಂತ್ ರೂಮ್ಗೆ ಕಳುಹಿಸಿದಳು. ಅವಳು ಆ 6 ತಿಂಗಳಲ್ಲಿ ಇದೇ ಮೊದಲ ಬಾರಿಗೆ ಈ ರೂಮ್ ಕಡೆ ಕಾಲಿಟ್ಟಿದ್ದಳು. ಅವರಿಗೆ ಅದೊಂದು ಪುಟ್ಟ ಮನೆಯಂತೆ ಅನ್ನಿಸಿತ್ತು. ಮಾಸ್ಟರ್ ಬೆಡ್ ರೂಮ್ ಅದಾಗಿದ್ದು ಅದರಲ್ಲಿ ಒಂದು bathroom, wash room, dressing room ಮತ್ತು ಸ್ಟಡಿ ರೂಮ್ ಕೂಡ ಇತ್ತು. ಅಲ್ಲೇ ಒಂದು ಪುಟ್ಟ ಬಾರ್ ಏರಿಯಾ ಕೂಡ ಇತ್ತು. ಅದನ್ನು ನೋಡಿ ಅವಳು ಆಶ್ಚರ್ಯಕ್ಕೆ ಬರವಿರಲಿಲ್ಲ. ಸ್ನಾನದ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದ ಗೌರಿ ವಾರ್ಡ್ರೋಬ್ ತೆಗೆದು ನೋಡಿದರೆ ಒಂದು ಕಡೆ ನೀಟಾಗಿ ರೆಡಿಯಾಗಿದ್ದ ಪೊಲೀಸ್ ಯೂನಿಫಾರ್ಮ್, ಮತ್ತೊಂದೆಡೆ ಶ್ರೀಕಾಂತ್ ಬಟ್ಟೆಗಳು. ನೆಕ್ಸ್ಟ್ ಕಬೋರ್ಡ್ನಲ್ಲಿ ಗೌರಿಯ ಎಲ್ಲ ಸಾಮಾನುಗಳು ಸಜ್ಜಾಗಿದ್ದವು. ಅದರಲ್ಲಿ ಒಂದು ಮರೂನ್ ಕಲರ್ ಲಾಂಗ್ ಮಿಡಿ ತೆಗೆದು ಮಂಚದ ಮೇಲಿಟ್ಟು ಮೊದಲು ತನ್ನ ಒಡವೆಗಳೆಲ್ಲ ತೆಗೆದು ಒಂದು ಕಡೆ ಇಟ್ಟಳು. ನಂತರ ಮಿರರ್ ಮುಂದೆ ಕುಳಿತು ನಿಧಾನವಾಗಿ ತನ್ನ ಕೂದಲು ಬಿಚ್ಚಿ ಹೂಗಳೆಲ್ಲ ಅಲ್ಲೇ ಒಂದು ಸೈಡ್ನಲ್ಲಿ ಇಟ್ಟು ತನ್ನ ಸೊಂಟದ ತನಕ ಇರುವ ಕೂದಲನ್ನು ಸುತ್ತುಗಟ್ಟಿ ಮೇಲೆ ತಿರುವು ಕಟ್ಟಿದಳು. ಅವಳ ಗಮನ ಈಗ ಶ್ರೀಕಾಂತ್ ಕಟ್ಟಿರುವ ತಾಳಿ ಮೇಲೆ ಹರಿದಿತ್ತು. ತಕ್ಷಣ ಅದನ್ನು ಕೈಯಲ್ಲಿ ಹಿಡಿದು ಕಣ್ಣಿಗೆ ಒತ್ತಿಕೊಂಡು ಒಂದು ಮುತ್ತಿಟ್ಟಳು. ಅವಳಿಗೆ ಭಾವಿಸೇ ಇರಲಿಲ್ಲ ಇದೊಂದು ರೀತಿ ಆಗುತ್ತದೆ ಎಂದು, ಈ ರೀತಿ ಗಂಡ ಸಿಗಬಹುದು ಎಂದು. ಇವಾಗ ಅವಳ ಖುಷಿ ಹೆಚ್ಚಾಗಿತ್ತು. ಆದರೆ ಅದನ್ನು ಹೇಳಿಕೊಳ್ಳಲು, ತೋರಿಸಿಕೊಳ್ಳಲು ಅವಳಿಗೆ ನಾಚಿಕೆ ತುಂಬಿತ್ತು. ತನ್ನ ಸೀರೆ ಸೆರಗಿನ ಪಿನ್ ಬಿಚ್ಚಿ ಗೌರಿ ಹಿಂದೆ ಇದ್ದ ಬ್ಲೌಸ್ ಹುಕ್ಸ್ ತೆಗೆಯಲು ಪ್ರಯತ್ನಿಸುತ್ತಿದ್ದಳು. ಅದೇ ಸಮಯದಲ್ಲಿ ರೂಮ್ಗೆ ಶ್ರೀಕಾಂತ್ ಎಂಟ್ರಿ ಕೊಟ್ಟಿದ್ದ. ಅವಳು ಅವನನ್ನು ಗಮನಿಸೇ ಇರಲಿಲ್ಲ. ಅವಳು ತನ್ನ ಶಕ್ತಿ ಮೀರಿ ಪ್ರಯತ್ನಿಸಿದ್ದರಿಂದ ಸೆರಗು ಜಾರಿ ಬಿದ್ದಿತ್ತು. ಆದರೆ ಅಲ್ಲಿ ಅವಳು ಒಬ್ಬಳೇ ಇದ್ದಳೆಂದು ಭಾವಿಸಿದ್ದಳು. ತಕ್ಷಣ ಅವಳ ಕಣ್ಣು ಕನ್ನಡಿಯಲ್ಲಿ ಅವಳನ್ನೇ ನೋಡುತ್ತಿದ್ದ ಶ್ರೀಕಾಂತ್ ಕಡೆ ಬಿದ್ದಿತ್ತು. ಅವಳ ಕೈಯಲ್ಲಿ ಕೆಲಸ ನಿಲ್ಲಿಸಿತು. ಕೈ ಮಾತ್ರ ಅಲ್ಲ, ಫುಲ್ ಬಾಡಿ ತನ್ನ ಕೆಲಸವನ್ನು ನಿಲ್ಲಿಸಿ ನೋಡುತ್ತಿದ್ದ ಶ್ರೀಕಾಂತ್ ಅವಳ ಬಳಿ ಬಂದಿದ್ದ. ಅವನಿಗೆ ತಿಳಿಯಲಿಲ್ಲ ಯಾಕೆ ಬಂದೆನೆಂದು. ಅವಳ ಕಡೆ ಅವನ ಮನಸ್ಸು ಸೆಳೆದಿತ್ತು. ಅವಳ ಬಾಡಿಯ ಮೇಲೆ ಸೆರಗು ಇಲ್ಲದಿದ್ದರಿಂದ ಅವಳ ನಡುವು ಅವನಿಗೆ ಕಾಣಿಸುತ್ತಿತ್ತು. ಅವಳ ಬಳಸಿ ಹಿಡಿದ Srikanth "Thank you so much and I love you" ಎನ್ನುತ್ತಾ ಅವಳ ಭುಜಕ್ಕೆ ಮುತ್ತಿಟ್ಟ. ತಕ್ಷಣ ಗೌರಿ ದೇಹದಲ್ಲಿನ ರೋಮಗಳೆಲ್ಲವೂ ನಿಂತಿದ್ದವು. ಉಸಿರು ಅವಳ ಹಿಡಿತದಿಂದ ತಪ್ಪಿಸಿಕೊಂಡಿತ್ತು. ಅವಳ ಕಣ್ಣುಗಳು ಕನ್ನಡಿಯನ್ನೇ ನೋಡುತ್ತಿದ್ದವು. ಅವಳ ಭುಜದ ಮೇಲೆ ಮೊದಲ ಬಾರಿ ಮಗುವಾಗಿದ್ದ ಶ್ರೀಕಾಂತ್. ಅವನು ಗೌರಿಯ ಮೇಲೆ ಕಂಡಿದ್ದ ಕನಸೆಲ್ಲವೂ ಇಂದು ನಿಜವಾಗಿತ್ತು. ಹಾಗಾಗಿ ಅವಳ ಭುಜದ ಮೇಲೆ ಮಗುವಾಗಿ ಮಲಗಿದ್ದ. ಅವನಿಗೆ ತನ್ನ ಪ್ರೀತಿಯನ್ನು ಹೇಗೆ ಕನ್ಫೆಸ್ ಮಾಡುವುದು ಎಂದು ತಿಳಿಯುವಷ್ಟರಲ್ಲೇ ಅವನ ಮದುವೆಯೇ ಆಗಿಹೋಗಿತ್ತು. ಅವಳನ್ನು ತನ್ನೆಡೆಗೆ ತಿರುಗಿಸಿ ಮತ್ತೊಮ್ಮೆ ತನ್ನ ಭಾವಬಂಧನದಲ್ಲಿ ಸೆರೆಮಾಡಿ ಅವಳ ಭುಜದ ಮೇಲೆ ಮಲಗಿದ್ದ. ಗೌರಿಗೆ ಮಾತು ನಿಂತಿತ್ತು. ಗಂಟಲು ಒಣಗಿತ್ತು. ಶ್ರೀಕಾಂತ್ ತನ್ನನ್ನೇ ತಾನು ಮರೆತವನಂತೆ ಕಾಣಿಸುತ್ತಿತ್ತು. ಅವಳನ್ನು ಅವಳನ್ನು ಬಿಗಿಹಿಡಿದಿದ್ದ. ಹೆಗಲ ಮೇಲೆ ಮುತ್ತಿಡುತ್ತಿದ್ದ. ಅಷ್ಟರಲ್ಲಿ ರುಕ್ಮಿಣಿ, "ಗೌರಿ, ಬಂದು ಹಾಲುಕ್ಕಿಸಬೇಕು, ಬೇಗ ಬಾರಮ್ಮ" ಎಂದಳು. ಶ್ರೀಕಾಂತ್ ಎಚ್ಚೆತ್ತುಕೊಂಡಂತೆ ಅವಳನ್ನು ತನ್ನಿಂದ ದೂರ ನಿಲ್ಲಿಸಿ ಅವಳ ಸೆರಗನ್ನು ಸರಿ ಮಾಡಿದ ಮತ್ತು ಅವಳ ರವಿಕೆಯ ಹುಕ್ಸ್ ಬಿಚ್ಚಿ ಕೊಡುತ್ತಾ ಡ್ರೆಸ್ಸಿಂಗ್ ರೂಮ್ ಕಡೆ ತೋರಿಸುತ್ತಾ, "ಹೋಗು, ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊ ಬಾ" ಎನ್ನುತ್ತಾ ತಾನು ಕೂಡ ಫ್ರೆಶ್ ರೂಮ್ ಕಡೆ ಹೋದನು. ಗೌರಿ ಕೂಡ ಬೇಗ ತನ್ನ ಬಟ್ಟೆ ಬದಲಿಸಿ ಅಡುಗೆ ಮನೆ ಕಡೆ ನಡೆದಳು. ಅಲ್ಲಿ ರುಕ್ಮಿಣಿ ಎಲ್ಲವನ್ನೂ ಸಿದ್ಧಗೊಳಿಸಿದ್ದಳು. ಗೌರಿ ಹಾಲು ಉಕ್ಕಿಸಿ ಪೂಜೆ ಕೆಲಸ ಮುಗಿಸಿ ರುಕ್ಮಿಣಿಯ ಜೊತೆ ಅಡುಗೆ ಕೆಲಸದಲ್ಲಿ ಹೆಲ್ಪ್ ಮಾಡುತ್ತಾ ಇಬ್ಬರೂ ಸೇರಿ ಅಡುಗೆ ಕೆಲಸ ಮುಗಿಸಿದರು. ನಿಖಿಲ್ ಬಂದು ತನಗೆ ಮತ್ತು ಅಜ್ಜಿಗೆ ಹರ್ಷನಿಗೆ ಊಟ ತೆಗೆದುಕೊಂಡು ಹೋದನು. ಶ್ರೀಕಾಂತ್ ಮತ್ತು ಗೌರಿ ರುಕ್ಮಿಣಿಗೆ ರುಕ್ಮಿಣಿ ಒಂದೇ ತಟ್ಟೆಯಲ್ಲಿ ಊಟ ಬಡಿಸಿಕೊಟ್ಟಿದ್ದಳು. ಇಬ್ಬರೂ ಊಟ ಮಾಡಿದರು. ಗೌರಿಗೆ ನಿಜವಾಗಿಯೂ ನಾಚಿಕೆ ಮೈತುಂಬಿತ್ತು. ಅದು ಅವಳ ಅಂದವನ್ನು ಮತ್ತಷ್ಟು ಹೆಚ್ಚಿಸಿತ್ತು. ಶ್ರೀಕಾಂತ್ ಅವಳನ್ನೇ ನೋಡುತ್ತಾ ಇರುತ್ತಿದ್ದ. ಇಬ್ಬರೂ ಊಟ ಮುಗಿಸಿ ರೂಮ್ ಕಡೆ ಹೊರಟರು. ಅಷ್ಟರಲ್ಲಿ ರುಕ್ಮಿಣಿ, "ಅಣ್ಣ, ನೀವು ಮತ್ತೆ ಗೌರಿ ಕರ್ಕೊಂಡು ಒಂದು ರೌಂಡ್ ವಾಕ್ ಮಾಡಿ ಲಾನ್ನಲ್ಲಿ. ಅಷ್ಟರಲ್ಲಿ ನಾನು ಕರೀತೀನಿ, ಸ್ವಲ್ಪ ರೂಮ್ ರೆಡಿ ಮಾಡಬೇಕಿತ್ತು" ಎಂದಳು. ಶ್ರೀಕಾಂತ್ ಗೌರಿಯ ಮುಖ ನೋಡಿದ. ಗೌರಿ ಏನೂ ಮಾತನಾಡದೆ ತಲೆ ತಗ್ಗಿಸಿದಳು. ಇಬ್ಬರೂ ಮನೆಯ ಮುಂದಿನ ಲಾನ್ಗೆ ಹೋದರು. ಗೌರಿ ಹೋಗಿ ಅಲ್ಲೇ ಇದ್ದ ಜೋಕಾಲಿಯ ಮೇಲೆ ಕುಳಿತಳು. ಶ್ರೀಕಾಂತ್ ಒಂದೆರಡು ರೌಂಡ್ ವಾಕ್ ಮಾಡಿದ. ಅವನು ಗೌರಿಯನ್ನೇ ನೋಡುತ್ತಿದ್ದ. ಅವಳ ಮನಸ್ಸಿನಲ್ಲಿ ಉದಾಸೀನ ಮುಖದಲ್ಲಿ ಕಾಣಿಸುತ್ತಿತ್ತು. ಅವಳಿಗೆ ಅಜ್ಜಿಯನ್ನು ಬಿಟ್ಟು ಬಂದಿರುವುದೇ ದುಃಖದಲ್ಲಿತ್ತು. ಆದರೆ ಅದು ಶ್ರೀಕಾಂತಿಗೆ ಏನಿವಳು ಇಷ್ಟು ಉದಾಸೀನವಾಗಿದ್ದಾಳಲ್ಲ, ಇಷ್ಟ ಇಲ್ಲದೆ ಒಲ್ಲದ ಮದುವೆ ಆಗಿರುವಳೇನೋ ಅನ್ನಿಸುತ್ತಿತ್ತು. ಅವನಿಗೆ ಅವಳೆಂದರೆ ಪ್ರೀತಿ ಇತ್ತು. ಅದಕ್ಕಿಂತಲೂ ಹೆಚ್ಚು ಹೆಣ್ಣೆಂದರೆ ಗೌರವ ಜಾಸ್ತಿ ಇತ್ತು. ನನ್ನಿಂದ ಅವಳ ಆಸೆಗೆ ಪೆಟ್ಟು ಬೀಳಬಾರದು ಎಂದುಕೊಳ್ಳುತ್ತಿದ್ದ. ಅಷ್ಟರಲ್ಲಿ ರುಕ್ಮಿಣಿ, "ಅಣ್ಣ ಬನ್ನಿ" ಎಂದಳು. ಶ್ರೀಕಾಂತ್ ಒಳಗೆ ನಡೆದ. ಗೌರಿ ಕೂಡ ಅವನ ಹಿಂದೆ ನಡೆದಳು. ಗೌರಿಯನ್ನು ರುಕ್ಮಿಣಿ ಕರೆದು ಒಂದು ಗ್ಲಾಸ್ ಹಾಲು ನೀಡಿ ರೂಮ್ಗೆ ಕಳುಹಿಸಿದಳು. ಗೌರಿ ರೂಮ್ ವಾತಾವರಣ ನೋಡಿ ಸ್ತಬ್ಧವಾಗಿದ್ದಳು. ಎಲ್ಲ ಕಡೆ ಘಮಘಮಿಸುವ ಹೂವುಗಳು, ಕಣ್ಣು ಓಲೈಸುವ ಮಂದದ ಬೆಳಕು. ಹಾಸಿಗೆಯ ಮೇಲೆ ಕೆಂಪು ಬಣ್ಣದ ಗುಲಾಬಿ ಹೂವಿನ ಅಲಂಕಾರ. ನೋಡುವುದೆಂದರೆ ಸ್ವರ್ಗಲೋಕ ಎನಿಸುತ್ತಿತ್ತು. ಅವಳ ಹೆಜ್ಜೆಗಳು ಮೆಲ್ಲವಾದವು. ಹೃದಯ ಕಂಪಿಸುತ್ತಿತ್ತು. ಎದೆ ಬಡಿತ ಶ್ರೀಕಾಂತ್ಗೆ ಕೇಳಿಸುವಂತಿತ್ತು. ಶ್ರೀಕಾಂತ್ ಅಲ್ಲೇ ಪಕ್ಕದಲ್ಲಿದ್ದ ಸೋಫಾ ಮೇಲೆ ಸುಮ್ಮನೆ ಕುಳಿತಿದ್ದನು. ಗೌರಿ ಬಂದ ಕೂಡಲೇ ಎದ್ದು ಅವಳ ಕಡೆ ಬರತೊಡಗಿದ. ಅವಳೂ ಸಹ ನಿಧಾನವಾಗಿ ಕೈಯಲ್ಲಿ ಗ್ಲಾಸ್ ಹಿಡಿದು ಶ್ರೀಕಾಂತ್ ಕಡೆ ನಡೆದಳು. ಶ್ರೀಕಾಂತ್ ಮುಂದೆ ಗ್ಲಾಸ್ ನೀಡಿ ಅದನ್ನು ತೆಗೆದುಕೊಂಡು ಸ್ವಲ್ಪ ಕುಡಿದನು. ಮಂಡಿಯೂರಿ ಕುಳಿತ. ಅವನ ಈ ನಡೆಗೆ ಗೌರಿ ಶಾಕ್ ಆದಳು. "ಸಾಹೇಬ್ರೆ, ಏನಿದು?" ಎಂದಳು. ಶ್ರೀಕಾಂತ್, "ನೀನು ನನ್ನನ್ನು ಸಂಪೂರ್ಣ ಮನಸ್ಸಾರೆ ಒಪ್ಪಿ ಮದುವೆಯಾಗಿರುವೆಯಾ?" ಎಂದನು. ಗೌರಿ ತಕ್ಷಣ ಹೂಂ ಎಂದಳು.
ನಿನಗೆ ನನ್ನ ಮದುವೆ ಆಗಿರುವುದು ಬೇಜಾರಿಲ್ವಾ? ಅಥವಾ ನಿನ್ನ ಕನಸಿಗೆ ನನ್ನ ಮದುವೆ ಧಕ್ಕೆ ತಂದಿದೆಯಾ? ನಿನ್ನ ಮನಸ್ಸಿನಲ್ಲಿ ನನಗೆ ಜಾಗ ಇದೆಯಾ ಅಂತ ನೀಡಿರುವೆಯಾ? ನೀಡಿರುವುದಾದರೆ ಮಾತ್ರ ಈ ಹಾಲು ಕುಡಿ, ಇಲ್ಲ ಎಂದಾದರೆ ಬೇಡ ಮತ್ತು ನಾನು ಎಂದಿಗೂ ಒತ್ತಾಯ ಮಾಡುವುದಿಲ್ಲ ಎಂದನು. ಈ ಮಾತು ಕೇಳಿ ಗೌರಿಯು ತಾನೂ ಮಂಡಿಯೂರಿ ಕುಳಿತಳು. ಅವಳ ಮನಸ್ಸಿನಲ್ಲಿಯೂ ಸಾವಿರ ಪ್ರಶ್ನೆಗಳಿದ್ದವು. ಆದರೆ ಏನು ಕೇಳುವುದು ಎಂದು ತಿಳಿಯದೆ ಕೈಯಲ್ಲಿ ಗ್ಲಾಸ್ ಹಿಡಿದು, ನೀವು ನನ್ನ ಬಾಳಿಗೆ ಬಂದಿರುವುದು ನನ್ನ ಭಾಗ್ಯ ಸಾಹೇಬ್ರೆ. ನಿಮ್ಮನ್ನು ನಾನು ಎಂದಿಗೂ ಈ ಸ್ಥಾನದಲ್ಲಿ ಕಲ್ಪಿಸಿಕೊಂಡಿಯೂ ಇರಲಿಲ್ಲ. ಅದಕ್ಕೆ ಯೋಗ್ಯಳು ನಾನು ಎಂದು ನನಗೆ ಎಂದಿಗೂ ಅನ್ನಿಸುತ್ತಿಲ್ಲ. ಹಾಳು ಬಾವಿಗೆ ಬೀಳುತ್ತಿದ್ದ ನನ್ನ ಬದುಕನ್ನು ನೀವು ಕಾಪಾಡಿದ್ದೀರಿ. ಬೀದಿಯಲ್ಲಿ ಬೀಳಬೇಕಿದ್ದ ನನಗೆ ಸುಖದ ಅರಮನೆ ನೀಡಿದ್ದೀರಿ. ಅಪ್ಪ ಅಮ್ಮ ಇಲ್ಲದೆ ಅನಾಥಳಾಗಿದ್ದ ನನಗೆ ನನ್ನ ಮನೆಯವರೇ ಕತ್ತು ಕೊಯ್ಯುವಾಗ ನೀವು ನನಗೆ ಅಜ್ಜಿ, ನಿಖಿಲಣ್ಣ, ಹರ್ಷ ಎಲ್ಲರೂ ಮನೆ ಮಗಳ ಸ್ಥಾನ ನೀಡಿದ್ದೀರಿ. ಈ ಜೀವಕ್ಕೆ ಅದೇ ಹೆಚ್ಚಾಗಿತ್ತು. ಇನ್ನು ನಿಮ್ಮ ರೂಮ್ಗೆ ಕಾಲಿಡಲು ಯೋಗ್ಯತೆ ಇಲ್ಲದ ನನಗೆ ನಿಮ್ಮ ಬದುಕಿನ ಅರ್ಧ ಪಾಲು ನೀಡಿದ್ದೀರಿ. ಇದು ನನ್ನ ಅದೃಷ್ಟ. ನೀವು ನೀಡಿರುವ ಅದೃಷ್ಟ. ಇದನ್ನು ಒಪ್ಪದಿದ್ದರೆ ಅದು ನನ್ನ ಕರ್ಮ ಆಗುತ್ತದೆ. ಕೈಯಲ್ಲಿ ಎಟುಕದ ಚಂದಮಾಮ ನಿನ್ನ ಮಡಿಲಲ್ಲಿ ಬಂದು ಮಲಗುವೆ ಎಂದರೆ ಬೇಡ ಎಂದರೆ ಅದು ನಮ್ಮ ಅದೃಷ್ಟವನ್ನು ನಾವೇ ತಿರುಗಿಸಿದಂತೆ ಅಲ್ಲವೇ? ನಿಜವಾಗಿಯೂ ನಾನು ನಿಮ್ಮನ್ನು ಈ ಭಾವನೆಯಲ್ಲಿ ಕಲ್ಪಿಸಿಕೊಂಡಿಯೂ ಇರಲಿಲ್ಲ. ಏಕೆಂದರೆ ಅದಕ್ಕೆ ನಾನು ಯೋಗ್ಯಳು ಎಂದು ಅನಿಸಿರಲಿಲ್ಲ. ತಕ್ಷಣ ಅವಳ ತುಟಿಯ ಮೇಲೆ ಶ್ರೀಕಾಂತ್ ಕೈಯಿಟ್ಟು, ನಿನಗೆ ನಾನು ಯೋಗ್ಯನಾ? ನೀನು ಎಂದಿನಿಂದ ನನ್ನವಳಾಗಲು ಬಯಸುವೆಯಾ ಎಂದನು. ಅವಳ ಕಣ್ಣುಗಳು ಅವನನ್ನೇ ದಿಟ್ಟಿಸುತ್ತಿದ್ದವು. ಒಂದು ನಿಮಿಷ ಗೌರಿ ಏನೂ ಮಾತನಾಡಲಿಲ್ಲ. ಶ್ರೀಕಾಂತ್ ಎದೆ ಬಡಿತ ಹೃದಯದ ಆಚೆ ಬಂದಂತೆ ಕೇಳಿಸುತ್ತಿತ್ತು. ಗೌರಿ ತನ್ನ ಕೈಯಲ್ಲಿದ್ದ ಗ್ಲಾಸ್ ಹಿಡಿದು ಹಾಲನ್ನು ಕುಡಿದಳು. ಅವನನ್ನು ನೋಡುತ್ತಾ, ಇನ್ನು ನಿಮ್ಮ ಬದುಕಿನ ಎಲ್ಲ ವಿಚಾರದಲ್ಲೂ ಅರ್ಧ ಪಾಲು ನನಗೆ ಎಂದಳು. ಶ್ರೀಕಾಂತ್ ತನ್ನ ಜೀವವೇ ವಾಪಸ್ ಬಂದಂತಾಯಿತು. ಅವಳನ್ನು ಬಾಚಿ ತಬ್ಬಿ ಹಿಡಿದನು. ಮುಂದೆ ಏನಾಗಬಹುದು? ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಧನ್ಯವಾದಗಳು.